Hi ಎಲ್ಲರಿಗೂ ನಮಸ್ಕಾರ, welcome back to Pallavi vlogs YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಿಮಗೆ ಆಲ್ರೆಡಿ ತಮ್ಲೈನಲ್ಲಿ ನೋಡಿನೇ ಗೊತ್ತಾಗಿರುತ್ತೆ. ಇವತ್ತು ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ನಾನು ಒಂದು ಸ್ವಲ್ಪ ಫಾಲೋ ಮಾಡೋ ಟಿಪ್ಸ್ನ ಶೇರ್ ಮಾಡ್ತಿದ್ದೀನಿ. ಹಾಗೆ ಹೌಸ್ ವೈಫ್ಸ್ದು morning routine ಏನೇನೆಲ್ಲ ಇರುತ್ತೆ ಅದನ್ನು ಶೇರ್ ಮಾಡ್ತಿದ್ದೀನಿ. ಹಾಗೆ ಒಂದೆರಡು ಟಿಪ್ಸ್ನು ಕೂಡ ಶೇರ್ ಮಾಡ್ತಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಮುಖ್ಯವಾಗಿರುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವು ಅಲಾರಾಮ್ ಹೊಡೆದಾಗಲೇ ನೋ ಗೊತ್ತಾಗಿರ್ಬೋದು ನಾನು ಎಷ್ಟು ಗಂಟೆಗೆ ಎದ್ದಿದ್ದೀನಿ ಅಂತ. ಐದು ಗಂಟೆಗೇ ಎದ್ದಿದ್ದೀನಿ. ಬೆಳಿಗ್ಗೆ ಬೇಗ ಎದ್ದೇಳೋಕ್ಕೆ ನಾನು ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡ್ತೀನಿ ಅಂದರೆ, ರಾತ್ರಿ ನಾನು ಒಂಬತ್ತುವರೆ ಇಲ್ಲ ಹತ್ತು ಗಂಟೆಗೆ ಮಲಗಿಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ನಮಗೆ ಬೇಗ ಎಚ್ಚರ ಆಗಬೇಕು, ಮತ್ತು ನಮಗೆ ಕಂಪಲ್ಸರಿ ನಿದ್ದೆ ಕೂಡ ಆಗಬೇಕು. ನಿದ್ದೆ ಹಾಗೆ ಇಟ್ಕೊಂಡು ನಾವು ಕೆಲಸ ಮಾಡೋದ್ರಿಂದ ನಮ್ಮ ಹೆಲ್ತ್ ಕೂಡ ಹಾಳಾಗುತ್ತೆ. ಅದಕ್ಕೇ ಕರೆಕ್ಟ್ ಟೈಮ್ಗೆ ನಿದ್ದೆನೂ ಕೂಡ ಆಗಬೇಕು ಅಲ್ವಾ? ಅದಕ್ಕೇ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಮಲ್ಕೊಂಡ್ರೆ ಬೆಳಗ್ಗೆನೂ ಕೂಡ ಎಚ್ಚರ ಆಗುತ್ತೆ, ಬೆಳಗ್ಗೆ ಮನೆ ಕೆಲಸ ಕೂಡ ಆರಾಮವಾಗಿ ಆಗುತ್ತೆ, ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಜಾಸ್ತಿ ಮೊಬೈಲ್ನ ನಾನು ರಾತ್ರಿ ಯೂಸ್ ಮಾಡೋದಿಲ್ಲ, ಬೇಗ ಮಲ್ಕೊಂಬಿಡ್ತೀನಿ. ಹಾಗೆಯೇ ಇನ್ನೊಂದು, ಬೆಳಗ್ಗೆ ನಾನು ಎದ್ದೇಳಲೇಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಮಲಗ್ತೀನಿ, ಅದನ್ನು ಕೂಡ ಯೂಸ್ ಆಗುತ್ತೆ. ಯಾಕಂದರೆ ಅದೇ ಚಿಂತೆ ಇರುತ್ತಲ್ವ ಬೆಳಗ್ಗೆ ಎದ್ದೇಳಬೇಕು ಅಂತ, ಅದಕ್ಕೇ ಬೇಗ ಎಚ್ಚರವಾಗಿಬಿಡುತ್ತೆ ಆ ಕೆಲಸನ ನೆನೆಸ್ಕೊಂಡು ಮಲ್ಕೊಂಡ್ರೆ. ಹಾಗೆಯೇ ಇನ್ನೂ ಒಂದು ಟಿಪ್ಸು, ನಾವು ಮಲ್ಕೋಬೇಕಾದ್ರೆ ಮೊಬೈಲಲ್ಲಿ ಅಲಾರಾಮ್ ಇಡ್ತೀವಲ್ವ, ಅದು ಮೊಬೈಲ್ನ ಒಂದು ಸ್ವಲ್ಪ ದೂರನೇ ಇಡಬೇಕು. ಒಂದು ಸ್ವಲ್ಪ ದೂರ ಇಟ್ಟರೆ ಅಲಾರಾಮ್ ಹೊಡೆದಾಗ ನಮಗೆ ಇನ್ನೂ ನಿದ್ದೆ ಇದ್ರೂ ನಾವು ಅಲಾರಾಮ್ ಆಫ್ ಮಾಡೋದಕ್ಕಾದರೂ ಹೋಗ್ತೀವ, ಅಲಾರಾಮ್ ಅಂತೂ ಬಡ್ಕೊತಿರುತ್ತೆ, ಅದನ್ನು ಆಫ್ ಮಾಡೋಕ್ಕಾದ್ರೂ ಹೋದಾಗ ನಾವು ಎದ್ದು ಬಿಡ್ತೀವಿ. ಓ ಇವತ್ತು ಅಲಾರಾಮ್ ಇಟ್ಟಿದ್ವಿ, ಬೇಗ ಎದ್ದೇಳಬೇಕು ಅಂತ ಎಚ್ಚರವಾಗಿಬಿಡುತ್ತೆ, ಮತ್ತು ಇನ್ನೇನು ಮಲ್ಗೋದು ಅಂತಲೂ ಅನಿಸುತ್ತೆ. ಅದಕ್ಕೇ ಅಲಾರಾಮ್ ಏನಾದರೂ ಇಟ್ಟರೆ ಒಂದು ಸ್ವಲ್ಪ ಕ್ಲಾಕ್ ಆಗಿರ್ಬೋದು, ಮತ್ತು ಮೊಬೈಲ್ನ ಒಂದು ಸ್ವಲ್ಪ ದೂರ ಇಟ್ಕೊಂಡ್ರೆ ಬೆಟರ್ ಅನಿಸುತ್ತೆ. ನನಗೆ ಇದು ಡೈಲಿ ರೂಢಿಯಾಗಿಬಿಟ್ಟಿದೆ. ನೀವು ಅಲಾರಾಮ್ ಹೊಡೆದಾಗಲೇ ಗೊತ್ತಾಗಿರ್ಬೋದು ನಿಮಗೆ, ಕರೆಕ್ಟ್ ಐದು ಗಂಟೆಗೇ ಎದ್ದಿದ್ದೀನಿ, ಒಂದು ನಿಮಿಷ ಹೆಚ್ಚು ಇಲ್ಲ ಕಡಿಮೆ ಇಲ್ಲ, ಕರೆಕ್ಟಾಗಿ ಐದು ಗಂಟೆಗೆ ಡೈಲಿ ಎಚ್ಚರವಾಗಿಬಿಡುತ್ತೆ. ಡೈಲಿ ಅಲಾರಾಮ್ ಇಡೋ ಅವಶ್ಯಕತೆ ನನಗಿಲ್ಲ, ಯಾಕಂದರೆ ನಾನು ಇವತ್ತು ಶೂ ವಿಡಿಯೋ ಶೂಟ್ ಮಾಡಬೇಕು ಅಂತ ನೈಟ್ ಅಂದ್ಕೊಂಡಿದ್ದೆ, ಅದಕ್ಕೇ ಅಲಾರಾಮ್ನ ಸೆಟ್ ಮಾಡಿ ಇಟ್ಟಿದ್ದೆ. ಅಲಾರಾಮ್ ಹೊಡೆದ ತಕ್ಷಣ ಒಂದು ಐದಾರು ಸೆಕೆಂಡ್ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಅಲಾರಾಮ್ನ ಸೆಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕಾಮಾಗಿ ಪಾಸಿಟಿವ್ ಆಗಿರೋ ಒಂದು ಮ್ಯೂಸಿಕ್ನ ಸೆಲೆಕ್ಟ್ ಮಾಡಿ ಅಲಾರಾಮ್ ಇಡಿ. ಯಾಕಂದರೆ ಯಾವುದ್ಯಾವುದೋ ಸಾಂಗ್ ಇಟ್ಬಿಟ್ರೆ ಬೆಳಗ್ಗೆ ನಮಗೆ ಅದೇ ಅಲಾರಾಮ್ ಸೌಂಡ್ ಕೇಳಿದ್ರೆ ಮನಸ್ಸಿಗೆ ಅಷ್ಟೊಂದು ಚೆನ್ನಾಗಿರಲ್ಲ. ಬೆಳಗ್ಗೆ ನಾವು ಎದ್ದೇಳಬೇಕು ಅಂದರೆ ಒಂದು ಪಾಸಿಟಿವ್ ವೈಬ್ಸಿಂದ ಎದ್ದೇಳಬೇಕು. ಆವಾಗಲೇ ನಮ್ಮ ದಿನ ತುಂಬ ಚೆನ್ನಾಗಿರುತ್ತೆ. ಒಂದು ದೇವ್ರ ಸಾಂಗು ಅಥವಾ ಒಂದು ಪಾಸಿಟಿವ್ ವೈಬ್ಸ್ ಕೊಡೋ ಮ್ಯೂಸಿಕ್ಕು ಈ ಥರ ಸೆಟ್ ಮಾಡಿಕೊಂಡ್ರೆ ನನ್ನ ಪ್ರಕಾರ ಒಳ್ಳೆಯದು. ಇನ್ನು ಬೆಳಗ್ಗೆ ಎದ್ದು ಕಿಟಕಿ ಬಾಗಿಲುಗಳನ್ನು ಕೂಡ ತೆಗ್ದೆ, ಯಾಕಂದರೆ ಮನೆ ಒಳಗೆ ಬೆಳಗ್ಗೆ ಗಾಳಿ ತುಂಬ ತಂಪಾಗಿರುತ್ತೆ, ಅದನ್ನು ಗಾಳಿ ಬರಲಿ ಅಂತ. ಇನ್ನು ನಾನು ಕೂಡ ಮುಖ ಎಲ್ಲನೂ ಕೂಡ ತೊಳೆದು ಇವಾಗ ಮನೆ ಕಸನ ಬಳ್ಕೊತಿದ್ದೀನಿ. ಫಸ್ಟಿಗೆ ಕಸ ಬಳಿಲಾರ್ದಂಗೆ ಒಲೆ ಹಚ್ಚೋ ಪದ್ಧತಿ ಇಲ್ಲ ನಮ್ಮ ಮನೇಲಿ, ಅದಕ್ಕೇ ಫಸ್ಟಿಗೆ ಕಸ ಎಲ್ಲನೂ ಕೂಡ ಗುಡಿಸಿ ಒಂದು ಚಿಕ್ಕದಾಗಿ ರಂಗೋಲಿನ ಹಾಕ್ಕೊಂಡೆ. ನನಗೆ ಅಷ್ಟೊಂದಾಗಿ ರಂಗೋಲಿ ಹಾಕಕ್ಕೆ ಬರೋದಿಲ್ಲ, ಒಂದು ಸ್ವಲ್ಪ ಸಿಂಪಲ್ ಡಿಸೈನ್ಸ್ ಬರುತ್ತೆ, ಅದೇ ರಂಗೋಲಿನ ಹಾಕ್ಕೊಂಡೆ. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಒಂದು ಸ್ವಲ್ಪ ಚಳಿ ಆಗ್ತಾಯಿತ್ತು, ಅದಕ್ಕೇ ಒಂದು ಸ್ವಲ್ಪ ಹರ್ಬಲ್ ಟೀನ ಮಾಡ್ಕೊತಿದ್ದೀನಿ. ಒಂದು ಟೀ ಪಾತ್ರೆಯಲ್ಲಿ ಒಂದು ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಒಂದು ಏಲಕ್ಕಿನ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಹಾಗೇ ಒಂದು ಟೇಬಲ್ ಸ್ಪೂನಷ್ಟು ಸೋಪನ್ನ ಹಾಕ್ಕೊತಿದ್ದೀನಿ. ತಿಂತೀವಲ್ವ ಬಡೆ ಸೋಪು, ಆ ಸೋಪನ್ನೇ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಲವಂಗನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅಜ್ವೈನ ಹಾಕ್ಕೊತಿದ್ದೀನಿ. ನಿಮಗೆ ಜೀರಿಗೆ ಬೇಕಿದ್ದರೂ ಅದನ್ನು ಹಾಕ್ಕೋಬೋದು. ನನಗೆ ಅಜ್ವೈನ್ ಹಾಕಿದ್ರೆ ಹರ್ಬಲ್ ಟೀ ಇಷ್ಟ ಆಗುತ್ತೆ, ಅದಕ್ಕೇ ಅಜ್ವೈನ ಹಾಕ್ಕೊಂಡು ಇನ್ನು ಒಂದು ಎರಡು ಮೂರು ಪ ಪುದೀನ ಎಲೆನ ಹಾಕ್ಕೊಂಡಿದ್ದೀನಿ. ಒಂಥರ ಈ ಥರ ಕೈಯಲ್ಲಿನೇ ಚೂಟಿ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಕೂಡ ನೀಟಾಗಿ ಕುದಿಲಿಕ್ಕಿಟ್ಟೆ. ನೀಟಾಗಿ ಕುದ್ದು ನಾವೆಲ್ಲ ಸ್ಪೈಸಸ್ ಹಾಕಿರ್ತೀವಲ್ವ, ಅದ್ರ ಫ್ಲೇವರ್ ಎಲ್ಲನೂ ಕೂಡ ಬಿಟ್ಕೋಬೇಕು. ಅಲ್ಲಿ ತನಕ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇನ್ನು ರಾತ್ರಿನೇ ಪಾತ್ರೆನ ತೊಳೆದಿಟ್ಟಿದ್ದೆ, ಅದನ್ನು ಎಲ್ಲನೂ ಕೂಡ ಇವಾಗ ಜೋಡಿಸ್ಕೊತಿದ್ದೀನಿ. ಈ ಕಡೆಗೆ ಹರ್ಬಲ್ ಟೀನೂ ಕೂಡ ಆಗ್ತಿರುತ್ತೆ, ಈ ಕಡೆಗೆ ನಂದು ಇನ್ನೊಂದು ಕೆಲಸ ಎಲ್ಲನೂ ಕೂಡ ಇರುತ್ತೆ ಅಲ್ವಾ, ಅದನ್ನು ಕೂಡ ಆಗ್ತಿರುತ್ತೆ. ಪಾತ್ರೆ ಎಲ್ಲನೂ ಕೂಡ ಜೋಡಿಸ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆಗೆ ಹರ್ಬಲ್ ಟೀನೂ ಕೂಡ ರೆಡಿ ಆಯಿತು. ಇನ್ನು ಅದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಸೋಸಿ ಕುಡಿತಾ ಇದ್ದೀನಿ. ಹಾಗೆ ಹಾಗೇನೂ ಸಹ ಕುಡಿಬೋದು. ಹಾಗೆ ಕುಡಿದ್ರೆ ಬೆಳಗ್ಗೆ ಬೆಳಗ್ಗೆ ನನಗೆ ಅಷ್ಟೊಂದಾಗಿ ಇಷ್ಟ ಆಗಲ್ಲ, ಅದಕ್ಕೇ ಒಂದು ಸ್ವಲ್ಪ ಸೋಸ್ಕೊಂಡು ನಿಮಗೆ ಜೇನುತುಪ್ಪ ಬೇಕಿದ್ದರೆ ಜೇನುತುಪ್ಪ ಮತ್ತು ಬೆಲ್ಲನೂ ಕೂಡ ಹಾಕೋಬೋದು. ನಾನು ಜೇನುತುಪ್ಪನ ಹಾಕ್ಕೊಂಡಿದ್ದೀನಿ. ಜೇನುತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಆಯಿತು. ಬೆಳಗ್ಗೆ ಒಂದು ಸ್ವಲ್ಪ ವೆದರು ತಂಪಾಗಿರುತ್ತಲ್ವ, ಚಳಿ ಚಳಿ ಆಗ್ತಾಯಿರುತ್ತೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ಟೀ ಕಾಫಿ ಅಭ್ಯಾಸ ಇದ್ದವರು ಅದನ್ನು ಸಹ ಕುಡಿಬೋದು. ನನಗೂ ಕೂಡ ಟೀ ಕಾಫಿ ಅಭ್ಯಾಸ ಇದೆ, ಒಂದು ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ಈ ಹರ್ಬಲ್ ಟೀನ ಮಾಡಿಕೊಂಡು ಕುಡಿದು ಒಂದು ಹತ್ತು ನಿಮಿಷ ಕೂತ್ಕೊಂಡು ಆರಾಮಾಗಿ ಕೂತ್ಕೊಂಡು ಕುಡಿದೆ. ಇನ್ನು ಇವಾಗ ಮಾಪ್ ಎಲ್ಲನೂ ಕೂಡ ಮಾಡ್ಕೊತಿದ್ದೀನಿ. ನಾರ್ಮಲ್ ಬಂಡೆ ಒರೆಸೋ ನೀರಿಗೆ ಒಂದು ಸ್ವಲ್ಪ ಉಪ್ಪು ಅರಿಶಿಣನ ಹಾಕಿ ಮಾಪ್ನ ಮಾಡ್ಕೊಳ್ಳೋದು. ಈ ಥರ ರೌಂಡಾಗಿರೋ ಮಾಪ್ಗಿಂತ ಈ ಥರ ಫ್ಲ್ಯಾಟ್ ಆಗಿರೋ ಮಾಪ್ನೇ ಚೆನ್ನಾಗಿರುತ್ತೆ. ಯಾಕಂದರೆ ಸೋಫಾ ಕೆಳಗೆ, ಚೇರ್ ಕೆಳಗೆ, ಫ್ರಿಜ್ ಕೆಳಗೆ ಆರಾಮಾಗಿ ಫ್ಲ್ಯಾಟಾಗಿ ಮಾಪ್ ಇರುತ್ತೆ ಅಲ್ವಾ, ಕ್ಲೀನ್ ಮಾಡ್ಕೋಬೋದು ಆರಾಮಾಗಿ. ನನ್ನ ಹತ್ರ ಮೊದಲು ರೌಂಡಾಗಿರೋ ಮಾಪ್ ಇತ್ತು, ಯಾಕೋ ಅದು ಅಷ್ಟೊಂದಾಗಿ ಅದರಿಂದ ಕ್ಲೀನ್ ಆಗ್ತಿರ್ಲಿಲ್ಲ. ಅದಕ್ಕೇ ಈ ಸಲ ಸ್ವಲ್ಪ ಫ್ಲ್ಯಾಟ್ ಆಗಿರೋ ಮಾಪ್ನ ತೊಗೊಂಡಿದ್ದೀನಿ. ಈ ಮಾಪ್ ತುಂಬ ಚೆನ್ನಾಗಿದೆ, ಯೂಸ್ಫುಲ್ ಕೂಡ ಅನ್ನಿಸ್ತು ನನಗೆ. ಕಸ ಬಳಿಯೋದ್ರಲ್ಲಿ, ಬಂಡೆ ಒರೆಸೋದ್ರಲ್ಲೇ ಅರ್ಧ ಯೋಗ ಮುಗ್ದೋಗುತ್ತೆ. ನೆಲ ಒರೆಸೋಕ್ಕೂ ಕೂಡ ಬಗ್ಗಬೇಕು, ಸೋಫಾ ಕೆಳಗಡೆ, ಫ್ರಿಜ್ ಕೆಳಗಡೆ. ಇನ್ನು ಕಸ ಬಳಿಯೋಕ್ಕೂ ಕೂಡ ಬಗ್ಗಬೇಕು. ಅದರಲ್ಲೇ ಒಂದು ಅರ್ಧ ಯೋಗ ಆಗಿಬಿಡುತ್ತೆ ಬಗ್ಗಿ ಬಗ್ಗಿ ಏಳೋದ್ರಿಂದ. ನನಗೆ ಯೋಗ ಮಾಡೋ ಅಭ್ಯಾಸನೂ ಕೂಡ ಇಲ್ಲ, ನನಗೆ ಇಷ್ಟನೂ ಕೂಡ ಆಗೋದಿಲ್ಲ ಯೋಗ ಮಾಡೋದಕ್ಕೆ. ಈ ಥರ ಮನೆಯಲ್ಲಿರೋ ಎಲ್ಲ ಕೆಲಸ ಮಾಡಿಕೊಂಡ್ರೇ ಒಂದು ಸ್ವಲ್ಪ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯೋಗ ಆಗೇ ಬಿಡುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಹೀಗೆ ಅನಿಸಿರುತ್ತೆ ಅಂತ ಅಂದ್ಕೊತೀನಿ. ಇನ್ನು ಮಾಪ್ ಎಲ್ಲನೂ ಕೂಡ ಮಾಡ್ಕೊಂಡಿದ್ದಾಯಿತು. ಇನ್ನು ನಾನು ಕೂಡ ಸ್ನಾನ ಎಲ್ಲನೂ ಕೂಡ ಮುಗಿಸ್ಕೊಂಡು ಬಂದೆ. ಇನ್ನು ಇವತ್ತು ಶ್ರಾವಣ ಸೋಮವಾರ ಆಗಿರೋದ್ರಿಂದ ಹಾಗೇನೆ ನಮ್ಮ ಮನೆ ದೇವ್ರ ವಾರನೂ ಕೂಡ ಪೂಜೆನೂ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಾಗಿಲೆಲ್ಲನೂ ಕೂಡ ಸ್ನಾನ ಮಾಡಿ ತೊಳೆದಿದ್ದೆ. ಇನ್ನು ಅದಕ್ಕೆ ವಿಭೂತಿ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಹೂವು ಎಲ್ಲನೂ ಕೂಡ ಇಟ್ಕೊಂಡು ಆಮೇಲೆ ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ. ಪೂಜೆ ಮಾಡ್ಕೊಳ್ಳೋದು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಹಾಗೇನೆ ಒಬ್ಬರು ಕಮೆಂಟ್ ಹಾಕಿದ್ರು ಬಾಗಿಲಿಗೆ ಅರಿಶಿನ ಹಚ್ಚಿ ಚೆನ್ನಾಗಿರುತ್ತೆ ಅಂತ. ನಮ್ಮ ಕಡೆ ಬಾಗಿಲಿಗೆ ಅರಿಶಿನ ಹಚ್ಚೋ ಪದ್ಧತಿ ಇಲ್ಲ, ನಾವು ಸಿಂಪಲ್ಲಾಗಿಯೇ ವಿಭೂತಿ ಕುಂಕುಮನ ಹಚ್ಚಿ ಪೂಜೆನ ಮಾಡ್ಕೊತೀವಿ. ಇನ್ನು ಪೂಜೆ ಎಲ್ಲನೂ ಕೂಡ ಆದಮೇಲೆ ಮನೆ ತುಂಬ ಧೂಪ ಹಾಕಿದ್ರೇ ನನಗೆ ಇಷ್ಟ ಆಗುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಇದನ್ನು. ಅದಕ್ಕೇ ಮನೆ ತುಂಬ ಧೂಪ ಎಲ್ಲನೂ ಕೂಡ ಹಾಕ್ಕೊಂಡೆ, ಸಿಂಪಲ್ಲಾಗಿ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಇನ್ನು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟಿಗೆ ಸಿಂಪಲ್ಲಾಗಿ ಚಪಾತಿ ಮತ್ತು ಎಣ್ಣೆ ಬದನೆಕಾಯಿ ಮಾಡೋಣ ಅಂತ ಅಂದ್ಕೊಂಡು ಮೊದಲಿಗೆ ಚಪಾತಿ ಹಿಟ್ಟನ್ನು ಎಲ್ಲನೂ ಕೂಡ ಒಂದು ಸ್ವಲ್ಪ ಸಾಫ್ಟಾಗಿ ಕಲಸಿಟ್ಟೆ, ಯಾಕಂದರೆ ಚಪಾತಿ ಮಾಡ್ಕೊಳ್ಳೋಷ್ಟರಲ್ಲಿ ಚೆನ್ನಾಗಿ ನೆನೆಯುತ್ತೆ ಅಂತ ಹೇಳಿ. ಇನ್ನು ಬದನೆಕಾಯಿ ಪಲ್ಯಕ್ಕೆ ಫ್ರಿಜ್ಜಿಂದ ಏನೇನು ಬೇಕೋ ಎಲ್ಲನೂ ಕೂಡ ತೆಗೆದಿಟ್ಕೊಂಡೆ. ಇವಾಗ ಒಂದು ಕಡಾಯಿನ ಇಟ್ಕೊಂಡು ಎಣ್ಣೆ ಬದನೆಕಾಯಿಗೆ ಮೇಯ್ನಾಗಿ ಶೇಂಗಾ ಬೇಕು ಅಲ್ವಾ, ಶೇಂಗಾನ ಹುರ್ಕೊತಿದ್ದೀನಿ. ನಮ್ಮ ನಾವು ಪಲ್ಯ ಎಷ್ಟು ಮಾಡ್ತೀವಿ ಅದ್ರ ಕ್ವಾಂಟಿಟಿ ಮೇಲೆ ಶೇಂಗಾನ ಹಾಕ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ, ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಶೇಂಗಾನ ಹುರಿಲಿಕ್ಕಿಟ್ಟು ನಾನು ಫ್ರೆಶ್ನಪ್ ಎಲ್ಲನೂ ಕೂಡ ಆದಾಗಲೇ ಅನ್ನಕ್ಕೂ ಕೂಡ ಇಟ್ಬಿಟ್ಟಿದ್ದೆ. ರೈಸ್ ಕುಕ್ಕರ್ ಮೇಲೆ ಅನ್ನ ಕೂಡ ಆಗಿತ್ತು. ಒಂದು ಸ್ವಲ್ಪ ಕೆಲಸನೂ ಕೂಡ ಈಸಿ ಆಗುತ್ತೆ. ಇವಾಗ ಮಿಕ್ಸಿಗೆ ಏನಾದರೂ ಹಾಕೊಳ್ಳೋದಿದ್ರೆ ಪದೇ ಪದೇ ಅನ್ನೋದು ತೆಗೆಯೋದು, ಮಿಕ್ಸಿಗೆ ಹಾಕೋದು, ಈ ಥರ ಜಂಜಾಟ ಇರೋದಿಲ್ಲ. ಅದಕ್ಕೆ ನಾನು ಫಸ್ಟ್ ಅನ್ನ ಮಾಡಿ ಇಟ್ಬಿಟ್ಟೆ. ನನ್ನ ಹಸ್ಬೆಂಡ್ ಬಾಕ್ಸ್ ಹೋಗ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಅನ್ನನೂ ಕೂಡ ಮಾಡಿದ್ದೀನಿ. ಇನ್ನು ಶೇಂಗಾ ಹುರಿತಾ ಹುರಿತಾನೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸುಲ್ಕೊತಿದ್ದೀನಿ. ಬೆಳ್ಳುಳ್ಳಿನ ನಾನು ಸುಲಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೆ, ಅದು ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಇವಾಗ ಇನ್ಸ್ಟಂಟಾಗಿ ಸುಲಿದು ಪಲ್ಯನ ಮಾಡ್ತಿದ್ದೀನಿ. ನನ್ನ ಪ್ರಕಾರ ಸುಲಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡ್ರೇ ಬೆಟರು. ಒಬ್ರೊಬ್ರು ಅಂತಾರೆ ಬೆಳ್ಳುಳ್ಳಿನ ಸುಲಿದು ಸ್ಟೋರ್ ಮಾಡ್ಕೋಬಾರ್ದು ಅಂತ, ಬಟ್ ಬೆಳಗ್ಗೆ ನಾವು ಟಿಫನ್ ಬಾಕ್ಸ್ ಏನಾದರೂ ರೆಡಿ ಮಾಡ್ಕೋಬೇಕು ಅಂತ ಇದ್ದರೆ ಸುಲಿದು ಇಟ್ಕೋಬೇಕಾಗತ್ತೆ, ಒಂದು ಸಣ್ಣ ಸಲ ಅವಸರ ಇರುತ್ತೆ. ಅದಕ್ಕೇ ಬೆಳ್ಳುಳ್ಳಿ ಎಲ್ಲನೂ ಕೂಡ ಸುಲಿದಿದ್ದಾಯಿತು. ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸುಲಿದಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ, ಇಷ್ಟು ಆದರೆ ಸಾಕು. ಇವಾಗ ಇದನ್ನು ಫ್ರೈ ಮಾಡ್ಕೊಂಡಿದ್ದಾಯಿತು. ಶೇಂಗಾನ ನಾನು ಹುರಿದಿಟ್ಟಿದ್ದೆ ಅಲ್ವಾ, ಅದ್ರ ಸಿಪ್ಪೆ ತೆಗಿ ಸಿಪ್ಪೆ ಏನೂ ತೆಗಿತಾ ಇಲ್ಲ, ಹಂಗೇನೆ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಆಮೇಲೆ ಈರುಳ್ಳಿ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಈರುಳ್ಳಿ ಹಾಕಿ ಮಿಕ್ಸಿ ಮಾಡಿದ್ರೇ ಇವಾಗಲೇ ಶೇಂಗಾ ಪುಡಿ ಆಗಲ್ಲ. ಅದಕ್ಕೇ ಮೊದಲಿಗೆ ಒಂದು ಸ್ವಲ್ಪ ಶೇಂಗಾ ಪುಡಿ ಮಾಡಿ ಆಮೇಲೆ ಗುರೆಳ್ಳು ಪುಡಿನ ಹಾಕ್ಕೊತಿದ್ದೀನಿ. ಗುರೆಳ್ಳನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಒಂದು ಸ್ವಲ್ಪ ಹಾಗೇನೆ ತರ್ತರಿ ಆಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಫೈನ್ ಪೌಡರ್ ಆಗಲಿ ಅಂತ ಅದನ್ನು ಕೂಡ ಒಂದು ಸಲ ಹಂಗೇನೆ ರುಬ್ಕೊಂಡೆ. ಇವಾಗ ಎರಡೂ ಕೂಡ ಚೆನ್ನಾಗಿ ಪೌಡರ್ ಆಗಿದೆ. ಇದಕ್ಕೇನೆ ನಾನು ಈರುಳ್ಳಿ ಬೆಳ್ಳುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊತಿದ್ದೀನಿ. ನೀಟಾಗಿ ಎಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ ಪೀಸ್ನು ಕೂಡ ಬಿಡಲಾರ್ದಂಗೆ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲ, ಜೀರಿಗೆ ಪುಡಿನ ಹಾಕ್ಕೊತಿದ್ದೀನಿ. ಮಸಾಲೆ ಖಾರ ಇದ್ದರೆ ಅದನ್ನು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಹಾಗೇ ಒಂದು ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೀಟಾಗಿ ಇದನ್ನು ರುಬ್ಕೋಬೇಕು. ನೀರು ಹಾಕ್ದೇ ಹಂಗೆ ರುಬ್ಕೊಂಡ್ರೆ ಒಳ್ಳೆಯದು. ಇನ್ನು ಅದನ್ನು ರುಬ್ಬಿ ಒಂದು ಪ್ಲೇಟ್ಗೆ ಹಾಕಿ ಸೈಡಲ್ಲಿ ಎತ್ತಿಟ್ಕೊಂಡು ಎಣ್ಣೆ ಬದನೆಕಾಯಿ ಶೇಪಲ್ಲಿನೇ ಬದನೆಕಾಯಿನ ಕಟ್ ಮಾಡ್ಕೊತಿದ್ದೀನಿ. ಒಂದು ಒಂದೊಂದು ಬದನೆಕಾಯಿ ಒಳಗಡೆ ಹುಳ ಎಲ್ಲನೂ ಕೂಡ ಇರುತ್ತೆ, ಕೆಟ್ಟೋಗ್ಬಿಟ್ಟಿರುತ್ತೆ. ಒಂದು ಸ್ವಲ್ಪ ಹುಷಾರಾಗಿಯೇ ನೋಡಬೇಕು, ನೋಡಿ ಕಟ್ ಮಾಡ್ಕೋಬೇಕು. ಕಾಣಿಸೋದೇ ಇಲ್ಲ ಒಂದೊಂದು ಬದನೆಕಾಯಲ್ಲಿ. ಅದಕ್ಕೇ ಎಲ್ಲನೂ ಕೂಡ ನಿಧಾನವಾದ್ರೂ ಸಹ ಒಂದು ಸ್ವಲ್ಪ ಚೆನ್ನಾಗಿಯೇ ನೋಡಿಕೊಂಡು ಎಲ್ಲನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಎಲ್ಲ ಬದನೆಕಾಯಿನೂ ಕೂಡ ಕಟ್ ಮಾಡಿಕೊಂಡೆ. ಇವಾಗ ಮೊದಲಿಗೆ ನಾನು ರುಬ್ಕೊಂಡಿದ್ದೆ ಅಲ್ವಾ ಗುರೆಳ್ಳು ಪುಡಿ, ಶೇಂಗಾ ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಅದಕ್ಕೇನೆ ಇನ್ನೂ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಸಿ ಈರುಳ್ಳಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದು ಪೇಸ್ಟಿಗೆ ಹಾಕಿ ಚೆನ್ನಾಗಿ ಕೈಯಲ್ಲಿನೇ ಹಾಗೇನೆ ಮಿಕ್ಸ್ ಮಾಡಿಕೊಂಡು ಇವಾಗ ಬದನೆಕಾಯಿನ ಕಟ್ ಮಾಡ್ಕೊಂಡಿರ್ತೀವಲ್ವ, ಆ ಬದನೆಕಾಯಿ ಒಳಗಡೆ ಇದನ್ನು ಫಿಲ್ ಮಾಡ್ಕೋಬೋದು. ಒಬ್ರೊಬ್ಬರು ಫಿಲ್ ಮಾಡೋದಿಲ್ಲ, ಹಂಗೇನೆ ಮಸಾಲ ಹಾಕಿ ಮಾಡಿಬಿಡ್ತಾರೆ. ಬಟ್ ಅದು ಈ ಟೇಸ್ಟ್ ಬರೋದಿಲ್ಲ. ಇದೇ ಟೇಸ್ಟ್ ಪ್ರಾಪರಾಗಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇ ಎಣ್ಣೆ ಬದನೆಕಾಯಿ ಅನ್ನೋದು. ಹಂಗೆ ಮಾಡಿಬಿಟ್ರೆ ಅದು ಏನೋ ಎಣ್ಣೆ ಬದನೆಕಾಯಿ ಅಂತ ಅನ್ಸೋದೇ ಇಲ್ಲ. ಈ ಥರ ತುಂಬಿ ಮಾಡಿದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಬದನೆಕಾಯಿ ಕೊಳ್ತೋಗಿತ್ತು, ಅದಕ್ಕೇ ನಾನು ಅದು ನೀಟಾಗಿರೋದು ಚಲೋ ಇರೋದು ಮಾತ್ರನೇ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಪಲ್ಯಕ್ಕೆ ಹಾಕಿದ್ರು ಕೂಡ ಲಾಸ್ಟಲ್ಲಿ ಹೊಂದ್ಕೊಂಬಿಡುತ್ತೆ. ಬದನೆಕಾಯಿ ಎಲ್ಲನೂ ಕೂಡ ಫಿಲ್ ಮಾಡ್ಕೊಂಡಿದ್ದಾಯಿತು. ಇವಾಗ ಅದೇ ಕಡಾಯಿಗೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಬದನೆಕಾಯಿ ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಇರಬೇಕು, ಅದಕ್ಕೇ. ಹಾಗೇನೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ, ಆಮೇಲೆ ಈ ಬದನೆಕಾಯಿನ ಒಂದು ದೊಡ್ಡ ಬದನೆಕಾಯಿ ಇತ್ತು, ಅದರಲ್ಲಿ ಎರಡು ಮಾಡಿ ಎಣ್ಣೆ ಬದನೆಕಾಯಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ ಎಲ್ಲನೂ ಕೂಡ ಫಿಲ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ನೀಟಾಗಿ ಎಣ್ಣೆಗೆ ಹಾಕಬೇಕು. ನಮ್ಮ ಸಿಸ್ಟರ್ ಇನ್ಲಾ ಅವ್ರ ಹಸ್ಬೆಂಡ್ ಮನೆಗೆ ಬಂದಿದ್ದರು, ಅದಕ್ಕೆ ನಾನು ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಬದನೆಕಾಯಿ ಪಲ್ಯನ ಮಾಡ್ಕೊತಿದ್ದೀನಿ. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಅಂದರೆ ಒಂದು ಸ್ವಲ್ಪ ಬದನೆಕಾಯಿ ಮಾಡಿದ್ರು ನಡೆಯುತ್ತೆ. ಬಾಕ್ಸಿಗೆಲ್ಲನೂ ಕೂಡ ಕಟ್ಟಬೇಕು. ಇನ್ನು ನನ್ನ ಸಿಸ್ಟರ್ ಇನ್ಲಾ ಹಸ್ಬೆಂಡ್ ಬಂದಿದ್ರಲ್ವ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಿದ್ದೀನಿ. ಬದನೆಕಾಯಿ ಎಲ್ಲನೂ ಕೂಡ ಹಾಕಿ ಒಂಥರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೌಟಿಂದ ಮಾಡ್ಕೊಳ್ಳೋದು ಬೇಡ, ಇಕ್ಕಳ ಇರುತ್ತಲ್ವ, ಅದನ್ನು ತೊಗೊಂಡು ಈ ಥರ ಮೇಲಿನ ಕೆಳಗೆ ಮಾಡಿದರೂ ಸಾಕು. ಹಾಗೆಯೇ ಒಂದು ಸ್ವಲ್ಪ ಕರಿಬೇವು ಹಾಕೋದು ಮರೆತುಬಿಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟೆ. ಒಂದು ಸ್ವಲ್ಪ ಬದನೆಕಾಯಿ ಎಲ್ಲನೂ ಕೂಡ ಸಾಫ್ಟ್ ಆಗೋ ತನಕ ಮಾತ್ರನೇ, ಬೇಗ ಸಾಫ್ಟ್ ಆಗಲ್ಲ, ಒಂದು ಎರಡು ನಿಮಿಷ ಬಿಟ್ಟರೆನೂ ಕೂಡ ಸಾಕು. ಇವಾಗ ಬದನೆಕಾಯಿ ಇನ್ನೂ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಾವು ಪೇಸ್ಟ್ ಮೊದಲಿಗೆ ಪೇಸ್ಟ್ ಮಾಡ್ಕೊಂಡಿದ್ವಲ್ವ, ಆ ಪೇಸ್ಟ್ ಇನ್ನೂ ಸ್ವಲ್ಪ ಉಳಿದಿರುತ್ತೆ, ಅದಕ್ಕೇ ಒಂದು ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೇನೆ ಒಂದು ಸ್ವಲ್ಪ ಹುಣಸೆ ಹುಳಿನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷನಾದರೂ ಬೇಯಿಸ್ಕೋಬೇಕು. ಯಾಕಂದರೆ ಎಣ್ಣೆ ಬದನೆಕಾಯಿ ನೀಟಾಗಿ ಬೇಯಬೇಕು ಅಲ್ವಾ, ಅದಕ್ಕೇ ನಾನು ಸಣ್ಣ ಒಲೆಗಿಟ್ಟಿದ್ದೀನಿ. ಅದಕ್ಕೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಸಾಕು. ದೊಡ್ಡ ಒಲೆಗಿಟ್ಟರೆ ಒಂದು ಎಂಟರಿಂದ ಹತ್ತು ನಿಮಿಷ ಸಾಕು ಅಂತ ಅಂದ್ಕೊತೀನಿ. ಈ ಕಡೆಗೆ ಚಪಾತಿನೂ ಕೂಡ ಮಾಡ್ಕೊತಿದ್ದೀನಿ. ನೀವು ಹತ್ತನ್ನೆರಡು ನಿಮಿಷ ಕುದಿಸೋ ಬದಲು ಕುಕ್ಕರಲ್ಲಿ ಕುದಿಸಿದ್ರು ಕೂಡ ಆಗುತ್ತೆ ಅನ್ಬೋದು. ಆದರೆ ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟೊಂದು ಟೇಸ್ಟಾಗಿ ಬರೋದಿಲ್ಲ ನನಗೆ. ಅದಕ್ಕೇ ಈ ಥರ ಕಡಾಯಲ್ಲಿನೇ ಮಾಡಿದ್ರೆ ಬೆಸ್ಟು. ಈ ಕಡೆ ಚಪಾತಿನೂ ಕೂಡ ಮಾಡಿ ಅದು ಕುದಿಯೋಷ್ಟು ತನಕ ಟೈಮ್ ಯಾಕೆ ವೇಸ್ಟ್ ಮಾಡಬೇಕು ಅಂತ ಈ ಕಡೆಗೆ ಚಪಾತಿನೂ ಕೂಡ ಮಾಡಿ ಎಲ್ಲನೂ ಕೂಡ ಬೆನ್ನಿಸ್ಕೊಂಬಿಡ್ತೀನಿ. ಒಂದು ಕಡೆ ಚಪಾತಿ ಮಾಡಿ ಒಂದು ಕಡೆ ಬೆನ್ನಿಸ್ಕೊಳ್ಳೋದಕ್ಕೆ ಇಟ್ಟೆ. ಚಪಾತಿಗೆ ನಾನು ಯಾವುದೇ ಥರ ಎಣ್ಣೆ ಬಳಸೋದಿಲ್ಲ. ಹಸ್ಬೆಂಡ್ ಟಿಫನ್ ಬಾಕ್ಸ್ಗೆ ಮಾತ್ರ ಎಣ್ಣೆ ಹಾಕಿ ಬೇಯಿಸ್ಕೊಡ್ತೀನಿ. ನನಗೆ ಅಂದರೆ ಹಾಗೇನೆ ಮಾಡ್ಕೊತೀನಿ. ನನಗೆ ಎಣ್ಣೆ ಹಾಕಿ ಮಾಡಿರೋ ಚಪಾತಿ ಅಷ್ಟೊಂದಾಗಿ ಇಷ್ಟ ಆಗೋದಿಲ್ಲ. ಅಂದರೆ ಎಣ್ಣೆ ಹಚ್ಚಿ ಬೇಯಿಸಿರ್ತೀವಲ್ವ, ಅದು ಅಷ್ಟೊಂದಾಗಿ ಇಷ್ಟ ಆಗೋದಿಲ್ಲ. ಅದಕ್ಕೇ ಈ ಕಡೆಗೆ ಎಣ್ಣೆ ಬದನೆಕಾಯಿ ಕೂಡ ನೀಟಾಗಿ ಬೆಂದಿತ್ತು. ಇವಾಗ ಹಸ್ಬೆಂಡ್ಗೂ ಕೂಡ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಇನ್ನೂ ಒಂದು ಸ್ವಲ್ಪ ಟಾಪ್ ಎಲ್ಲನೂ ಕೂಡ ಈ ವಾರ್ಡ್ರೋಬಲ್ಲಿ ಜೋಡಿಸ್ಕೊಂಡಿದ್ದೆ. ಅದನ್ನು ಒಂದು ಸ್ವಲ್ಪ ಮಡಚಿಡಬೇಕಾಗಿತ್ತು ಇನ್ನೂ ಒಂದು ಸಲ. ಅದಕ್ಕೇ ಇವಾಗ ಅದನ್ನು ಮಾಡ್ಕೊತಿದ್ದೀನಿ. ಎಲ್ಲನೂ ಕೂಡ ನೀಟಾಗಿಯೇ ಇತ್ತು. ಯಾಕೆ ಇನ್ನೊಂದು ಸಲ ಈ ಥರ ಮಾ ನೋಡಿ ಇಡ್ತಾ ಇದ್ದೀನಿ ಅಂದರೆ, ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಒಂದೆರಡು ಡ್ರೆಸ್ನ ಇಲಿ ಕಡಿದ್ಬಿಟ್ಟಿತ್ತು. ಈ ಕಬೋರ್ಡ್ ಒಳಗೆ ಇಲಿ ಹೆಂಗೋಗಿತ್ತು ನನಗಂತೂ ಗೊತ್ತಿಲ್ಲ. ಬಟ್ ಎರಡು ಚೆನ್ನಾಗಿರೋ ಡ್ರೆಸ್ನೇ ಹಾಳು ಮಾಡಿಬಿಟ್ಟಿತ್ತು. ಅದಕ್ಕೇ ಅವಾಗವಾಗ ಒಂದು ಸ್ವಲ್ಪ ತೆಗೆದು ನೋಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲಿನ ಮನೆಯಿಂದ ಓಡಿಸಿದ್ದೀವಿ ಅಂದ್ರೂ ಒಂದೆರಡು ಸಲ ಅನುಭವ ಆಗಿದೆ ಅಲ್ವಾ, ಅವಾಗವಾಗ ನೋಡಬೇಕು ಅಂತ ಅನ್ನಿಸ್ತು. ಅದಕ್ಕೇ ಇವತ್ತು ಫ್ರೀ ಇದೆ, ಅದನ್ನು ನೋಡೋಣ ಅಂತ ಅಂದ್ಕೊಂಡು ನೋಡ್ತಾಯಿದ್ದೀನಿ. ನಾರ್ಮಲಾಗಿ ಈ ಕಬೋರ್ಡಲ್ಲಿ ನಾನು ಅಷ್ಟೊಂದಾಗಿ ಬಟ್ಟೆ ಇಟ್ಟಿಲ್ಲ. ನನಗೆ ಡೈಲಿ ವೇರ್ಗೆ ಈ ಥರ ಟಾಪ್ಸ್ ಏನಾದರೂ ಇದ್ದರೆ ಮಾತ್ರ ಅದನ್ನು ಈ ಕಡೆ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಡ್ರೆಸ್ಸು, ಇದು ಚೆನ್ನಾಗಿರೋ ಡ್ರೆಸ್ನೇ ಒಂದೆರಡು ಸಲ ವೇರ್ ಮಾಡಿದ್ದೀನಿ ಅಷ್ಟೇ. ಈ ರೀತಿ ಸ್ಲೀವ್ಸ್ ಇರುತ್ತೆ ಅಲ್ವಾ, ಆ ಜಾಗದಲ್ಲಿ ಕಡಿದ್ಬಿಟ್ಟಿದೆ. ಇವಾಗ ಈ ಡ್ರೆಸ್ ಹೆಂಗೆ ಹೊಲ್ಕೋಬೇಕೋ ನನಗಂತೂ ಅರ್ಥ ಆಗ್ತಿಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡ್ತು. ಹಾಗೆಯೇ ಈ ಟಾಪ್ಗುನ ಒಂದೇ ಸಲ ವೇರ್ ಮಾಡಿದ್ದೀನಿ, ಇದು ಕೂಡ ಮೂರು ನಾಲ್ಕು ಜಾಗದಲ್ಲಿ ಕಡಿದ್ಬಿಟ್ಟಿದೆ. ನೋಡ್ತಿರ್ಬೋದು, ಒಂದು ಜಾಗದಲ್ಲಿ ಈ ಥರ ಲೈನ್ಗೆ ಮೂರು ಜಾಗದಲ್ಲಿ ಕಡಿದ್ಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ಒಂದು ಸಲ ಹಿಂಗಾಗುತ್ತೆ. ಮನೇಲಿ ಇಲಿ ಇದ್ದರೆ ಒಂದು ಸ್ವಲ್ಪ ಹುಷಾರಾಗಿಯೇ ಇರಬೇಕು. ಅಂದರೆ ಇವಾಗ ನಮ್ಮನೇಲಿ ಇಲಿ ಇಲ್ಲ, ಓಡಿಸ್ಬಿಟ್ಟಿದ್ದೀವಿ. ಈ ಎರಡು ಟಾಪ್ ಸುಮ್ಮನೆ ಹಾಳಾಯಿತು. ಒಂದು ಸ್ವಲ್ಪ ಹೇಳಬೇಕು ಅಂತ ಅನ್ನಿಸ್ತು, ಯಾರ ಮನೇಲಾದರೂ ಇಲಿ ಇದ್ದರೆ ಈ ರೀತಿ ಆಗ್ತಿರುತ್ತೆ ಅಂತ, ಅದಕ್ಕೇ ಹೇಳಿದೆ. ಈ ಕಬೋರ್ಡಲ್ಲಿ ಸ್ಯಾರೀಸ್ ಏನೂ ಇಟ್ಕೊಂಡಿಲ್ಲ, ಸ್ಯಾರೀಸ್ ಬೇರೆ ಕಡೆ ಇಟ್ಟಿದ್ದೀನಿ. ಇದರಲ್ಲಿ ಸುಮ್ಮನೆ ಡೈಲಿ ವೇರ್ಸು, ಟಾಪು, ಈ ಥರ ಡ್ರೆಸ್ಸಸ್ ಇರುತ್ತೆ ಅಲ್ವಾ ಡೈಲಿ ವೇರ್ಸು, ಆ ಡ್ರೆಸ್ನ ಮಾತ್ರ ಇಟ್ಕೊಂಡಿದ್ದೀನಿ.
ಇನ್ನು ಇದನ್ನು ಒಂದು ಸಲ ನೀಟಾಗಿ ನೋಡಿಕೊಂಡು ಎಲ್ಲನೂ ಕೂಡ ನೀಟಾಗಿ ಮಡಚಿ ಇಡ್ತಾಯಿದ್ದೀನಿ. ಆಲ್ರೆಡಿ ಮಡಚಿ ಇಟ್ಟಿದ್ದೇ ಇತ್ತು, ಬಟ್ ಇಲಿ ಕಡ್ದಿದ್ದು ಒಂದು ಸಲ ಅನ್ನಿಸ್ತಲ್ವ, ಅದಕ್ಕೇ ಅವಾಗವಾಗ ಚೆಕ್ ಮಾಡ್ತಿರ್ತೀನಿ. ಈ ಸಲ ಏನೂ ಕಡ್ದಿಲ್ಲ, ಮೂರ್ನಾಲ್ಕು ತಿಂಗಳ ಹಿಂದೆ ಕಡ್ದಿತ್ತು, ಅದನ್ನು ಆವಾಗಲೇ ಶೇರ್ ಮಾಡಬೇಕಾಗಿತ್ತು, ಬಟ್ ನನಗೆ ನೆನಪಿರಲಿಲ್ಲ. ಇವತ್ತು ಬಟ್ಟೆ ಮಡ್ಚಿತ್ತಿದ್ದೆ ಅಲ್ವ, ಆವಾಗ ನೆನಪಾಯಿತು. ಹೆಂಗಿದ್ರು ವ್ಲಾಗ್ ಮಾಡ್ತಿದ್ದೆ, ಇದನ್ನು ಕೂಡ ಒಂದು ಸಲ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಶೇರ್ ಮಾಡಿದೆ ಅಷ್ಟೇ. ಇದರಲ್ಲಿ ನಾನು ಹೆಂಗಿದ್ರು ಸ್ಯಾರೀಸ್ ಇಟ್ಟಿರಲಿಲ್ಲ, ಅದೇ ಒಂಥರ ಬೆಸ್ಟ್ ಆಯಿತು. ಸ್ಯಾರೀಸ್ ಇಟ್ಟಿದ್ರೆ ಎಲ್ಲನೂ ಕೂಡ ಕಡಿದು ಬಿಟ್ಟಿರೋದು ಅಂತ ಅನಿಸುತ್ತೆ. ಸ್ಯಾರೀಸ್ನ ಟಿಜೋರಿಯಲ್ಲಿ ಇಟ್ಕೊಂಡಿದ್ದೀನಿ, ಒಳ್ಳೇದಾಯಿತು ಅಂತ ಅನ್ನಿಸ್ತು. ನಿಮ್ಮ ಮನೇಲಿ ಕೂಡ ಇಲಿ ಇದ್ದರೆ ಒಂದು ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ ಅಷ್ಟೇ. ಇದು ಕಡಿಮೆ ರೇಂಜಿನ ಬಟ್ಟೆದು ಕಡಿದ್ರೆ ನಡೆದೋಯ್ತು, ಇನ್ನೂ ಒಂದು ಸ್ವಲ್ಪ ಕಾಸ್ಟ್ಲಿ ಬಟ್ಟೆ ಆಗಿದ್ರೆ ಅದೇ ಚಿಂತೆ ಆಗಿಬಿಡ್ತಿತ್ತು. ಹಾಗೆಯೇ ಡಾಂಬರ್ ಗುಳಿಗೆ ಅಂತ ಬರುತ್ತೆ, ಆ ಗುಳಿಗೆ ಇಟ್ರೂ ಕೂಡ ಇಲಿ ಕಡಿಯೋದಿಲ್ವಂತೆ. ಈ ಟಿಪ್ಸ್ ನಮ್ಮ ಆಂಟಿ ಹೇಳಿದ್ದು, ಅದಕ್ಕೇ ಅದನ್ನು ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಶೇರ್ ಮಾಡಿದೆ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿ ಯೂಸ್ಫುಲ್ ಅಂತ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much.